ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು, ಶುಭವಾರವಾಗಿರಲಿ. ಅದು ಹೇಗೆ ಸಾಧ್ಯ ಆಗುತ್ತೆ ಅಂದರೆ ಮನಸ್ಸಿನಿಂದ, ಮನಸ್ಸಿನ ದೃಢತೆಯಿಂದ, ಮನಸ್ಸಿಗೆ ಬರತಕ್ಕಂಥ ಶೂರತ್ವದಿಂದ. ಅದರಿಂದಾಗಿ ನಮ್ಮ ಬದುಕು ಕಷ್ಟದಲ್ಲೂ ಒಂದು ಕಡೆಗೆ ಸಮಾಧಾನ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂಥದ್ದೇ ಒಂದು ಸುಭಾಷಿತ ಈ ದಿವಸ ಗಮನಿಸಿ. ಹೇಗಿರಬೇಕು ಸಂದರ್ಭಗಳಲ್ಲಿ ಅನ್ನೋದನ್ನು ಸೂಚಿಸುತ್ತೆ. ಸುವರ್ಣ ಪುಷ್ಪಾಂ ಪೃಥಿವೀಂ ಚಿನ್ವಂತಿ ಪುರುಷಾಸ್ತ್ರಯ ಶೂರ ಶೂರಶ್ಚ ಕೃತವಿದ್ಯಾಶ್ಚ ಯಶ್ಚ ಜಾನಾತಿ ಸೇವಿತುಂ ಅಂತಕ್ಕಂಥದ್ದು ಈ ಮಾತು. ಏನಪ್ಪ ಇದರರ್ಥ? ಶೂರನಾದವನು, ವಿದ್ಯಾವಂತನಾದವನು, ಸೇವಾ ಕಾರ್ಯಗಳಲ್ಲಿ ಯಾರು ಈ ಯಾವ ಕಾರ್ಯವನ್ನು ಮಾಡ್ತಾ ಇದ್ದಾನೋ ಅದರಲ್ಲಿ ದಕ್ಷನಾದವನು ಭೂಮಿ ಅನ್ನುವಂಥ ಲತೆಯಿಂದ ಚಿನ್ನದ ಹೂಗಳನ್ನು ಬಿಡಿಸ್ಕೊಳ್ತಾನಂತೆ. ಅದನ್ನು ಹೇಳ್ತಾ ಇದೆ, ಶೂರಾಶ್ಚ ಕೃತವಿದ್ಯಶ್ಚ ಯಶ್ಚ ಜಾನಾತಿ ಸೇವಿತು. ಶೂರರಾಗಿರಬೇಕಂತೆ, ಸ್ವಲ್ಪ ಮಟ್ಟಿಗೆ ವಿದ್ಯೆಯೂ ಇರಬೇಕು ಮತ್ತು ಕಾರ್ಯದಕ್ಷತೆ ಇರಬೇಕು. ಇಷ್ಟು ಇದ್ದುಬಿಟ್ರೆ ಒಬ್ಬ ಮನುಷ್ಯನಿಗೆ ಭೂಮಿ, ಈ ಭೂಮಿಯಲ್ಲಿ ಸಾಧಿಸಲು ಸಾಧ್ಯವಿಲ್ಲ ಅನ್ನುವಂಥದ್ದು ಏನೂ ಇಲ್ಲ ಅಂತ. ಚಿನ್ನದ ಹೂಗಳನ್ನು ಬಿಡಿಸ್ಕೊಳ್ತಾನೆ ಆತ ಅಂತ. ಹೀಗಾಗಿ ಇದು ಯಾವ ಕಾರ್ಯಕ್ಷೇತ್ರ ಅಂತ ಇದು ಇಂಥದ್ದೇ ಇಂಥದ್ದೇ ಅಂತೇನೋ ಪರಿಗಣಿಸಬೇಕಾಗಿಲ್ಲ. ಎಲ್ಲರಿಗೂ ಇದು ಅನ್ವಯ ಆಗುತ್ತೆ. ಭೂಮಿಯಲ್ಲಿ ಎಲ್ಲ ವರ್ಗದವರು ಇದ್ದಾರೆ, ಎಲ್ಲ ಬೇರೆ ಬೇರೆ ಮುಖಗಳಲ್ಲಿ ಅಂದರೆ ಬೇರೆ ಬೇರೆ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥ ಹಲವು ಲಕ್ಷ ವಿಧಗಳನ್ನು ನಾವು ಕಾಣ್ತೇವೆ. ಅಲ್ಲೆಲ್ಲ ಆ ಚಿನ್ನದ ಹೂಗಳನ್ನು ಬಿಡಿಸ್ಕೊಳ್ಬಹುದು ಅನ್ನೋದನ್ನು ಹೇಳುತ್ತೆ. ಅದು ಇರಬೇಕು. ಏನೇ ಹಾಗೆ ಬಿಡಿಸ್ಕೊಳ್ಬೇಕಾಗಿದ್ರೆ ಬೇಕಾಗಿರತಕ್ಕಂಥದ್ದು ಏನಪ್ಪ ಮನುಷ್ಯನಲ್ಲಿ ಅಂದರೆ ಒಂದು ಶೂರತ್ವ, ಸ್ವಲ್ಪ ವಿದ್ಯಾವಂತಿಕೆ ಮತ್ತು ದಕ್ಷತೆ. ಕಾರ್ಯದಲ್ಲಿ ನಾವು ಮಾಡ್ತಕ್ಕಂಥದ್ರಲ್ಲಿ ಒಂದು ದಕ್ಷತೆ ಇರಬೇಕು. ಏನೋ ಒಂದು ಕಾರ್ಯ ಮಾಡದೆ ಹೇಳಿದರೆ ಮಾಡಿಬಿಡೋಣ ಈ ಥರದ್ದಲ್ಲ. ಕಾರ್ಯ ಮಾಡ್ತಾ ಇದ್ದೀನಿ ಅಂತಂದರೆ ಅದರಿಂದ ಫಲ ಬರಲೇಬೇಕು ಅನ್ನುವಂಥ ಒಂದು ಗುರಿ ಇಟ್ಕೊಳ್ಬೇಕು. ಮತ್ತು ಆ ಅದನ್ನು ಮಾಡಬೇಕಾಗಿದ್ರೆ ಮನಸ್ಸಿನಲ್ಲಿ ಒಂದು ಒಂದು ಬೇಕಾಗುತ್ತೆ, ಡೇರ್ನೆಸ್ ಅಂತಾರಲ್ಲ ಅದು. ಅದಕ್ಕೆ ಅಂಜಿಕೆ ಇದ್ದರೆ ಸಾಧ್ಯ ಇಲ್ಲ. ನಾವು ಸುನೀತಾ ವಿಲಿಯಮ್ಸ್ ಅವರನ್ನು ನೆನಪು ಮಾಡ್ಕೊಳ್ಬೇಕು, ಅಂಥ ಮಹಾ ಮಹನೀಯರನ್ನು. ಹೋಗಬೇಕು ಅಂತಂದರೆ ನಮ್ಮ ನಮ್ಮ ದಾರಿ ಇಂಥದ್ದು ಅಂತ ನಾವು ಆಯ್ಕೆ ಮಾಡ್ಕೊಂಡ್ಮೇಲೆ ಹಿಂಜರಿಕೆ ಇಲ್ಲಪ್ಪ. ನಾನು ಇದು ಆಯ್ಕೆ ಮಾಡ್ಕೊಂಡಿರೋ ಇದನ್ನು ಹೋಗಬೇಕಾ, ಆಯಿತು ಹೋಗಬೇಕು. ಅದಕ್ಕೆ ಆ ಹೆಣ್ಣಿಗಿರ್ತಕ್ಕಂಥ ಧೃತಿಶಕ್ತಿ ಅಂಥದ್ರಿ, ಅದು ಶೂರತ್ವ. ಅದು ನಮಗಿಲ್ಲದೇ ಇದ್ದರೆ ನಾವು ಯಾವ ಕಾರ್ಯಗಳಲ್ಲೂ ಜಯಿಸೋಕೆ ಸಾಧ್ಯ ಇಲ್ಲ. ಚಿನ್ನದ ಪುಷ್ಪ ಆಮೇಲೆ, ಮೊದಲು ಕಾರ್ಯ ಇಳಿಯೋಕೆ ಸಾಧ್ಯ ಇಲ್ಲ. ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ನೀವು ಗೆಲ್ಲಬೇಕಾ, ಚಿನ್ನದ ಹೂಗಳನ್ನು ಬಿಡಿಸ್ಕೊಳ್ಬೇಕಾ, ಈ ಅಂಶಗಳನ್ನು ನಮ್ಮೊಳಗೆ ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ಹೇಳ್ತಾ ಇದೆ ಈ ಒಂದು ಸುಭಾಷಿತ. ಅದು ಈ ವಾರದ ಮಾತು.